So hi guys, welcome back to sharu's Kannada vlog. ಇವತ್ತು uddina vada ಮಾಡೋದು ಹೇಗೆ ಅಂತ ನೋಡ್ಕೊಂಬರೋಣ. ನಾನು ಫಸ್ಟಿಗೆ 2 ಲೋಟದಷ್ಟು ಉದ್ದನ್ನು ತೊಗೊಂಡ್ಬಿಟ್ಟು ಅದನ್ನು 5ರಿಂದ 6 ಗಂಟೆಯಷ್ಟು ನಾನು ನೆನೆಸ್ಕೊಂಡಿದ್ದೀನಿ. ಅದಾದಮೇಲೆ ಇದನ್ನು ನೀರು ಹಾಕದೆ ಇದನ್ನು ರುಬ್ಕೊಂಡಿದ್ದೀನಿ. ನೀರು ಹಾಕಿದರೆ ನೀರಾಗಿಬಿಡುತ್ತೆ, ಅದಕ್ಕೋಸ್ಕರ. ಸೊ ಇದಕ್ಕೆ ನಾನು ನೀರುಳ್ಳಿ, ಹಸಿಮೆಣಸಿನ್ಕಾಯಿ, ಕರ್ಬೇವಿನ ಸೊಪ್ಪನ್ನು ಹೆಚ್ಕೊಂಡು ಇದರ ಜೊತೆ ಇದಕ್ಕೆ ಆ್ಯಡ್ ಮಾಡಿಕೊಂಡು ಇದಕ್ಕೆ ಜೀರಿಗೆ ಹಾಗೆ ಉಪ್ಪು, ಸ್ವಲ್ಪ ಮೆಣಸಿನ್ಕಾಯಿ ಹುಡಿನ ಇದಕ್ಕೆ ಹಾಕಿಬಿಟ್ಟು ಇದನ್ನು ಮಿಕ್ಸ್ ಮಾಡ್ಕೊಂಡಿದ್ದೀನಿ. ಆಮೇಲೆ ಈ ಥರ ಚೆನ್ನಾಗಿ ಇದನ್ನು ಮಿಕ್ಸ್ ಮಾಡ್ಕೋಬೇಕು, ಎಲ್ಲದಕ್ಕೂ ಸ್ಪ್ರೆಡ್ ಆಗಬೇಕಲ್ವ ಅದಕ್ಕೆ. ಆಮೇಲೆ ಇದನ್ನ ಒಂದು ವೀಳ್ಯದೆಲೆ ತಗೊಂಡಿದ್ದೀನಿ, ಯಾಕಂತಂದರೆ ಇದರಲ್ಲಿ ಚೆನ್ನಾಗಿ ತೆಗೆದುಬಿಟ್ಟು ಇದನ್ನು ಎಣ್ಣೆಗೆ ಹಾಕ್ಬೋದು, ಯಾಕಂದರೆ ಇಲ್ಲಾಂದರೆ ಕೈಗೆಲ್ಲ ಅಂಟ್ಕೊಳ್ಳುತ್ತೆ. ಸೊ ಅದಕ್ಕೆ ಸ್ವಲ್ಪ ನೀರು ಅಪ್ಲೈ ಮಾಡಿಬಿಟ್ಟು ಅದಾದಮೇಲೆ ಸ್ವಲ್ಪ ಈ ಥರ ಉಂಡೆ ಮಾಡಿಬಿಟ್ಟು ಇದನ್ನ ಈ ಥರ ಇಲ್ಲಿ ತಟ್ಬಿಟ್ಟು ನಿಮಗೆ ಯಾವ ಶೇಪಲ್ಲಿ ಬೇಕೋ ಆ ಶೇಪಲ್ಲಿ ತೂತು ವಡೆ ಮಾಡ್ತಾ ಇರೋದ್ರಿಂದ ಈ ಥರ ಮಧ್ಯದಲ್ಲಿ ತೂತು ಮಾಡಿಬಿಟ್ಟು ಇದನ್ನು ಈ ರೀತಿ ಎಣ್ಣೆಯಲ್ಲಿ ಬಿಡ್ತಾ ಇದ್ದೀನಿ. ಸೊ ಇದು ತುಂಬಾ ಈಸಿಯಾದ ಟಿಪ್ಸ್ ಅಂತ ಹೇಳ್ಬೋದು ಯಾರಿಗಾದ್ರು ಸ್ವಲ್ಪ ಕಷ್ಟ ಆಗೋರಿಗೆ. ಸೊ ನೋಡ್ಬೋದು, ಸ್ವಲ್ಪ ಬ್ರೌನ್ ಕಲರಲ್ಲಿ ಟರ್ನ್ ಆದಮೇಲೆ ಇದನ್ನು ತೆಗೆದು ಸಪ್ರೇಟ್ ಇಟ್ಟರೆ ಅಲ್ಲಿಗೆ ನಿಮಗೆ ಗರಿ ಗರಿಯಾದ uddina vada ತಿನ್ನೋದಕ್ಕೆ ತುಂಬಾ ಚೆನ್ನಾಗಿರುತ್ತೆ. ಟೀ ಜೊತೆ ತುಂಬಾ ಚೆನ್ನಾಗಿರುತ್ತೆ. ಹಾಗೆ ಚಟ್ನಿ ಮಾಡಿಕೊಂಡು ಅದು ಇನ್ನೂ ಚೆನ್ನಾಗಿರುತ್ತೆ. ಸೊ ಕೆಲವರಿಗೆಲ್ಲ ಇದು ಉದ್ದಿನ ಹಿಟ್ಟು ನೀರಾದಾಗ ಇದಕ್ಕೆ ಸ್ವಲ್ಪ ಅಕ್ಕಿ ಹಿಟ್ಟು ಆ್ಯಡ್ ಮಾಡಿಕೊಂಡ್ರೆ ಚೆನ್ನಾಗಿ ಬರುತ್ತೆ. ಸೊ ಈ ವಿಡಿಯೋ ನಿಮಗೆ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡಿ. ಬಾಯ್ ಬಾಯ್.